ತುಂಬಾ ಜನ ಕೇಳೋರ್ ಕಣೆ, ನಿನ್ ಯಾವ ಕಂಪನಿ, ಏನು ಪ್ರೊಫೈಲು, ನಿನ್ ಸಂಬಳ ಎಷ್ಟು ಅಂತ.
ಅದೆಲ್ಲ ಡಿಸ್ಕ್ಲೋಸ್ ಮಾಡೋದಕ್ಕೆ.
ಆ್ಯಂಡ್ ಇದು ಬಂದು ನನ್ನ ಒಂದು ವೆಸ್ಟರ್ನ್ ಡ್ರೆಸ್, ಸಿಂಪಲ್ ಆಗಿ ಫ್ರೆಂಡ್ಸ್. ಫ್ರೆಂಡ್ಸ್, ನೆಕ್ಸ್ಟ್ ಬಂದು ಈ ಒಂದು ಡ್ರೆಸ್ ನನಗೆ. ಹಲೋ ಫ್ರೆಂಡ್ಸ್, ನಮಸ್ಕಾರ and welcome back to my YouTube channel, Lachu Parapancha YouTube channel. Friends, ಹೇಗಿರ? ಎಲ್ಲರೂ ಚೆನ್ನಾಗಿದ್ರೆ? ನಾನು ಚೆನ್ನಾಗಿದ್ದೀನಿ. ಆ್ಯಂಡ್ ಒಂದು ಹೊಸ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಈ ವ್ಲಾಗ್ ಏನಪ್ಪಾ ಅಂತಂದ್ರೆ ನನ್ನ ಲಡ್ಡು ಮಾದು, ಅಂದ್ರೆ ನನ್ನ ಮಗಂದು gold ಕಲೆಕ್ಷನ್ಸ್ನ ತೋರಿಸ್ತಾ ಇದ್ದೀನಿ. ಲೈಕ್ gold ಅಂತಂದ್ರೆ ಮಾಮೂಲಿ ಅವನ ಹತ್ರ ಚೈನು, ಬ್ರೇಸ್ಲೆಟು, ಉಂಗುರಗಳು ಎಲ್ಲ ಇದಾವಲ್ಲ, ಸೊ ಅವೆಲ್ಲ ತೋರಿಸೋಣ ಅಂತ. ಸೊ ಯಾವುದು ನಾನು ತೋರಿಸಿಲ್ಲ ಅಂತ ತುಂಬ ಜನ ರಿಕ್ವೆಸ್ಟ್ ಕೂಡ ಮಾಡಿದ್ರಿ ತೋರಿಸಿ ಅಂತ, ಅದಕ್ಕೆ ತೋರಿಸ್ತಾ ಇದ್ದೀನಿ ಫ್ರೆಂಡ್ಸ್. ಸೊ ಕೆಲವೊಂದು ನಾವು ತಗೊಂಡಿರೋದು, ಕೆಲವೊಂದು ಮುಯಿ ಬಂದಿರೋದು, ಎಲ್ಲ ಮಿಕ್ಸ್ ಅಂಡ್ ಮಶಪ್ ಮಾಡಿ ಅದನ್ನ ತೋರಿಸ್ತೀನಿ. ಆ್ಯಂಡ್ ಇಲ್ಲಿ ನಮ್ಮ ಒಟ್ಟಿಗೆ ನಮ್ಮ ನಂದು ಅವ್ರು ಇದ್ದಾರೆ. ಹಾಯ್ ನಂದು.
ಹಲೋ ಹಲೋ, ಎಲ್ಲರೂ ಹೇಗಿದ್ದೀರಾ?
ಒಂದ್ ನಿಮಿಷ, ನನಗೆ ಬ್ಲರ್ ಮಾಡಿದ್ದೀನಿ, one second.
ಬ್ಲರ್ ಬರ್ತಾ ಇದೆ.
Yes, hi Nandu, ಹೇಗಿದ್ಯಾ?
Take two. ನಾನು ಚೆನ್ನಾಗಿ, ನೀವೆಲ್ಲ ಸೂಪರ್ ಆಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ.
ಓಕೆ, ಸೊ ಏನು ಮಾಡ್ತಿದ್ಯಾ?
ನನ್ನ ಪಾಡಿಗೆ ನಾವು ಕೆಲಸ ಮಾಡ್ತಾ ಇದ್ದೀವಿ. ನಮ್ಮ
ಫ್ರೆಂಡ್ಸ್, ನಂದು ನೋಡ್ಬೋದು ಇಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಆ್ಯಂಡ್ ತುಂಬ ಜನ ಕೇಳಿದ್ದೀರಾ, ಬೈ ಮಿಸ್ಟೇಕ್ ಆಗಿ ಬಂತು.
ಕೆಲಸ ಮಾಡ್ತಾ ಇದ್ದಾರೆ.
ತುಂಬ ಜನ ಕೇಳಿದ್ದೀರಾ ಗೊತ್ತಾ, ನಂದು ತುಂಬ ಜನ ಕೇಳೋರ್ ಕಣೆ, ನಿನ್ ಯಾವ ಕಂಪನಿ, ಏನು ಪ್ರೊಫೈಲು, ನಿನ್ನ ಸಂಬಳ ಎಷ್ಟು ಅಂತ.
ಅದೆಲ್ಲ ಡಿಸ್ಕ್ಲೋಸ್ ಮಾಡೋದಕ್ಕೆ ಆಗಲ್ಲ,
ಬಟ್ ಆಬ್ವಿಯಸ್ಲಿ ಅವೆಲ್ಲ ಡಿಸ್ಕ್ಲೋಸ್ ಮಾಡೋಕ್ಕಾಗಲ್ಲ, ಕೆಲವೊಂದು ಹಾಂ ತುಂಬ ಪರ್ಸ್ನಲ್ ಇರುತ್ತೆ.
ನಮ್ಮದು ಪ್ರೋಟೋಕಾಲ್ಸ್ ಇರುತ್ತೆ, ಸೊ ನಾವು ಅದೆಲ್ಲ ಡಿಸ್ಕ್ಲೋಸ್ ಮಾಡ್ಲಿಕ್ಕಾಗಲ್ಲ.
ಬಟ್ ಏನಪ್ಪ ಅಂದರೆ ಮಾಮೂಲಿ ಬ್ಯಾಂಕಲ್ಲಿ ಕೆಲಸ ಮಾಡ್ತಾಳೆ, ಇಷ್ಟು ಮಾತ್ರ ಹೇಳ್ಬೋದು ತಾನೇ.
ಎಸ್,
ಹ್ಞೂ ಸೊ ಬನ್ನಿ ಫ್ರೆಂಡ್ಸ್, ಒಂದು ಹೊಸ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಆ್ಯಂಡ್ ಕೆಲ್ ಎಷ್ಟೊಂದು ಜನ ಇದು ಸಹ ಕೇಳಿದ್ರೆ ಕಣೆ ನಂದು, ನೀನು ಒಂದು ಯೂಟ್ಯೂಬ್ ಚಾನಲ್ ಓಪನ್ ಮಾಡ್ತೀಯಾ ಹೇಗೆ ಅಂತ.
ಇದೇ ಮಾಡೋದಕ್ಕೆ ನನಗೆ ಟೈಮ್ ಸಾಕಾಗ್ತಾ ಇಲ್ಲ ಹಾನೆಸ್ಟ್ಲಿ.
ಹಾಂ
ನನ್ನ ಮಾರ್ ನಾನು ಹೇಳ್ತೀನಿ, ನನ್ನ ರೊಟೀನ್ ಎರಡು ನಿಮಿಷದಲ್ಲಿ ಹೇಳ್ತೀನಿ. ನನ್ನ ರೊಟೀನ್ ಏನಂದರೆ, ಮಾರ್ನಿಂಗ್ ಮನೇಲಿ ಹೋಮ್ ವರ್ಕ್ ಫ್ರಮ್ ಹೋಮ್ ಇದ್ದರೆ ಏಯ್ಟ್ ಥರ್ಟಿ ಲಾಗಿನ್, ಆಮೇಲೆ ಏಯ್ಟ್ ಥರ್ಟಿಯಿಂದ ನನ್ನ ಕೆಲಸ ಸ್ಟಾರ್ಟ್ ಆಗುತ್ತೆ. ಮಧ್ಯದಲ್ಲಿ ಕಸ ಗುಡ್ಸೋದು, ಮನೆ ಗುಡ್ಸೋದು ಮಾಮೂಲಿ ಅದು ಇದ್ದೇ ಇರುತ್ತೆ.
ಹ್ಞೂ
ಆಮೇಲೆ ಲಾಗ್ ಆಫ್ ಮಾಡಿಬಿಟ್ಟು ಫೈವ್ ಥರ್ಟಿ ಲಾಗ್ ಆಫ್ ಮಾಡಿಬಿಟ್ಟು ನಮ್ಮ ಅಂಗಡಿಗೆ ಹೋಗಬೇಕು. ಅಂಗಡಿಗೆ ಹೋದರೆ ಅಲ್ಲಿ ಇವಾಗ ಯಾರು ಹುಡುಗರು ಸದ್ಯಕ್ಕಿಲ್ಲ, ಸೊ ಸ್ವಲ್ಪ ಕೆಲಸ ಜಾಸ್ತಿ ಇದೆ.
ಹ್ಞೂ
ಆ್ಯಂಡ್ ಅಗೇನ್ ಬರೋದು ಲೆವೆನ್ ಥರ್ಟಿ. ಆ್ಯಂಡ್ ಏನು ಆವಾಗೂ ಸ್ವಲ್ಪ ಹೊತ್ತು ಕುತ್ಕೊಂಡು ಕೆಲಸ ಮಾಡ್ತೀನಿ ಆ್ಯಂಡ್ ಮಲ್ಕೋತೀನಿ. ನೆಕ್ಸ್ಟ್ ಡೇ ಇದೇ ರುಟೀನು ವಾಪಸ್ ಅದೇ.
ಸೊ ಬೇಸಿಕಲಿ ಫ್ರೆಂಡ್ಸ್ ಹೇಳಬೇಕು ಅಂದರೆ ಬೆಳಗ್ಗೆಯಿಂದ ಸಂಜೆವರೆಗೂ ಆಫೀಸು, ಆಫೀಸ್ ಮುಗಿದ್ಮೇಲೆ ಮನೆ, ಮನೆ ಬಂದ ತಕ್ಷಣ ಮತ್ತೆ ಅಂಗಡಿ, ಅಂಗಡಿಯಿಂದ ಬಂದ ತಕ್ಷಣ.
ಏ ಹಾ, ಮತ್ತೆ ತುಂಬಾ ಒಂದು ಸಬ್ಸ್ಕ್ರೈಬರ್ಸ್ ಬರ್ತಾ ಇದ್ದಾರೆ, ಹೇಳ್ತೀನಿ ಅಲ್ಲ.
ಹೌದಾ, ಏನು?
ಹಾ, ನಿನ್ನೆನೂ ಒಬ್ರು ಬಂದಿದ್ರು, ಅವ್ರ ಹೆಸರು ಕೇಳೋದ್ ಮರ್ತೋಗ್ಬಿಟ್ಟೆ ಅಣ್ಣಂದು. ಬಟ್ ನಿಮ್ ಪ್ರ್ಯಾಂಕ್ ವಿಡಿಯೋ ನೋಡ್ಬಿಟ್ಟು ಅವ್ರು ಹೇಳ್ತಾ ಇದ್ರು ತುಂಬಾ ಚೆನ್ನಾಗಿ ಬಂದಿದೆ ಅಂತ. ಅಂಡ್ ಮೊನ್ನೆನೂ ನಿನ್ಗೂ ಸಿಕ್ಕಿದ್ರಲ್ಲ ಒಬ್ರು.
ಹೌದು, ನಂದು ಅಂತ ತಾನೇ ಅವ್ರ ಹೆಸರು.
ಹಾ, ಅವ್ರ ಹೆಸರು ನಂದು, ಕರೆಕ್ಟ್. ಅವ್ರು ಹೇಳಿದ್ರು ನನ್ನ ಹೆಸರು ನಂದು ಅಂತ.
ಹಾಂ, ಚೆನ್ನಾಗಿ ಮಾತಾಡ್ಸಿದ್ರು.
ಹಾ, ಕರೆಕ್ಟ್ ಕರೆಕ್ಟ್.
ನಿಂಗೆ ಇನ್ನೊಬ್ರು ಬೇರೆಯವರು ಸಿಕ್ಕಿದ್ರಾ?
ಹೌದು. ಹಾ, ನನಗೆ ಯಾರೋ ಒಬ್ರು ಅಣ್ಣ ಸಿಕ್ಕಿದ್ರು ನೆನ್ನೆ.
ಹುಡುಗ ಸಬ್ಸ್ಕ್ರೈಬರು, ನೈಸ್, Thank you.
ಹಾ, ಅವ್ರು ನಿಮ್ ವಿಡಿಯೋಸ್ ಎಲ್ಲ ನೋಡ್ತಾರಂತೆ.
ಅವ್ರ ಹೆಸರೇನು ಕೇಳ್ಬೇಕು ತಾನೆ ಫ್ರೆಂಡ್ಸ್.
ನಾನು ಕೇಳಿಲ್ಲ ಅದು, ಆಮೇಲೆ ಮರ್ತೋಗ್ಬಿಟ್ಟೆ.
ಏನು ಗೊತ್ತಾ, ನಮಗೆ ಜಾಸ್ತಿ ಲೈಕ್ ನಾನು ಇದಾಗಿ ಹೇಳ್ತಾ ಇಲ್ಲ, ಬಟ್ ನಮಗೆ ಜಾಸ್ತಿ ಫೀಮೇಲ್ ಸಬ್ಸ್ಕ್ರೈಬರ್ ಸಿಗ್ತಾರೆ.
ನಂಗೆ ಸ್ವಲ್ಪ ಆಗುತ್ತೆ
ಈ ಥರ ಹುಡುಗರು ಸಬ್ಸ್ಕ್ರೈಬರ್ ಸಿಗೋದು ತುಂಬ ಕಡಿಮೆ ತಾನೆ.
ಕಡಿಮೆ. ಹಾ, ನನಗಂತೂ ಫಸ್ಟ್ ಟೈಮ್ ಸಿಕ್ಕಿರೋದು.
ನನಗೆ ಅಂತೂ ಪರ್ಸ್ ಹಾಂ ನನಗಂತೂ ಪರ್ಸನಲಿ ಯಾರು ಇಲ್ಲಿವರೆಗೂ ಹುಡುಗರು ಸಬ್ಸ್ಕ್ರೈಬರ್ಸ್ ಅನ್ನೋರು ಯಾರು ಸಿಕ್ಕಿಲ್ಲ. ತುಂಬ ಜನ ಹೆಂಗಸರು ಅಥವಾ ಹುಡುಗಿರೇ ಸಿಗೋದು. ಬಟ್ ಖುಷಿ ಆಯಿತು, ಹುಡುಗರು ನಮ್ಮ ವ್ಲಾಗ್ಸ್ ನೋಡ್ತಾರೆ.
ಕ್ಯಾಮ್ರಾ ಶೇಕ್ ಆಗ್ತದೆ. ಅದ್ ಮುಂಚೆನೂ ತುಂಬಾ ಜನ ಬಂದಿದ್ದಾರೆ, ಆದ್ರೆ ನನಗೆ ತುಂಬಾ ಜನ ಹಾನೆಸ್ಟ್ಲಿ ಹೇಳ್ಬೇಕಂದ್ರೆ ಹೆಸರು ಮರ್ತೋಗ್ತೀನಿ ನಾನು. ಇಲ್ಲ ಒಂದೊಂದ್ಸಲ ನಾನೇ ಮರ್ತು ಬಿಟ್ಟು ಕೇಳಲ್ಲ.
ಹೌದು, ಕೆಲವೊಬ್ರು ಸಬ್ಸ್ಕ್ರೈಬರ್ಸ್ ನಮ್ಮ ಅಂಗಡಿಯಲ್ಲಿ ಎಷ್ಟು ರೆಗ್ಯುಲರ್ ಆಗಿ ಬರ್ತಾರೆ ಅಲ್ವಾ, ರೆಗ್ಯುಲರ್ ಕಸ್ಟಮರು.
ಹಾ, ತುಂಬಾ ರೆಗ್ಯುಲರ್ ಪಾಪ ಅವ್ರ ಹಸ್ಬೆಂಡ್ ಎಲ್ಲ ಕರ್ಕೊ ಬರ್ತಾರೆ.
Thank you so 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 much.
ಅಲ್ಲೈತೆ.
Hi mummy, ಏನ್ ಮಾಡ್ತಾ ಇದ್ದೀರಾ?
ಇವತ್ತು ನಾವು ವೆಜಿಟೇರಿಯನ್. ಇಪ್ಪತ್ತು ದಿವಸ ನಮ್ಮೂರಲ್ಲಿ ಕಂಬ ಬಂದೈತೆ.
ಆ, ಕಂಬ ಅಂದ್ರೆ ಏನು ಅದೇಳು ಫಸ್ಟು.
ಏನು ಹೊನ್ನಮ್ಮನ ಕಂಬ.
ಓಕೆ.
ಇಪ್ಪತ್ತು ದಿವಸ ನಾವೇನು ನಾನ್ ವೆಜ್ ಏನು ಮಾಡಲ್ಲ. ಮನೆಯೆಲ್ಲ ಕ್ಲೀನ್ ಮಾಡಿ ರೆಡಿಯಾಗಿ ಇದ್ಬಿಡು.
ಹಾ
ಯುಗಾದಿ ಹಬ್ಬದ ಮೇಲೆ ಏನೂ ಇಲ್ಲ.
ಹಾ ಅಂದ್ರೆ ದೇವ್ರ ಕಂಬ ಅಂದ್ರೆ ಏನು?
ಅದಕ್ಕೆ
ನಮ್ಗೆ ತುಂಬಾ ಜನಕ್ಕೆ ಕಂಬ ಅಂದ್ರೆ ಗೊತ್ತಿರಲ್ಲ ಕಣಮ್ಮಿ.
ಕಂಬ ಅಂದ್ರೆ ಏನೋ ಅಯ್ಯೋ ಬ್ರಾಹ್ಮಣರುಗಳೆಲ್ಲ ಹೋಗಿ ತಗೊಂಬ ತಗೊಂಬ ಅಂದ್ರೆ ನೀ ಗಂಗೆ ಗಂಗೆ ಸ್ಥಾ ಗಂಗೆನಲ್ಲಿ ಪೂಜೆ ಮಾಡ್ಕೊಂಡು ಮಾವಿನ ಸೊಪ್ಪು ತಗೊಂಬಂದು ಕಟ್ತಾರೆ.
ಅಂದ್ರೆ ದೇವ್ರದು. ಓಕೆ, ಅದನ್ನ ಕಂಬ ಅಂತಾರೆ. ಸೊ ಅದ್ ಬಂದಾಗ ಏನೋ ನಾನ್ ವೆಜ್ ಮಾಡಂಗಿಲ್ಲ.
ಇಪ್ಪತ್ತು ದಿವಸ.
ಸೊ ಅದಕ್ಕೆ ಇವಾಗ ವೆಜ್ಜಾ?
ಇವಾಗ ವೆಜ್ಜು, ಅದಕ್ಕೆ ವಡೆ ಮಾಡ್ತಾ ಇದೀವಿ. ಸಾಧನಕರ್ ಬಂದವರಲ್ಲ.
ಸಾಧನಾಕ ಹಾಯ್ ಹೇಳಿ. ಹಾಯ್ ಫ್ರೆಂಡ್ಸ್, ತುಂಬಾ ಜನ ಸಾಧನಾಕ ನೋಡಿರ್ತೀರಾ, ನಮ್ಮ ಫೇವ್ರೇಟ್ ಅಕ್ಕ ಅಂತಾನೆ ಹೇಳ್ಬೋದು. ನೋಡ್ಬೋದು ನನ್ನ ಸ್ಕಿನ್ ಎಷ್ಟು ಒಂಥರ ಡಾರ್ಕ್ ಸ್ಪಾಟ್ಸ್ ಆಗಲಿ, ಪಿಗ್ಮೆಂಟೇಷನ್ಸ್ ಎಲ್ಲ ಎಷ್ಟು ಜಾಸ್ತಿ ಆಗಿದೆ ಅಲ್ವಾ. ಮೇ ಬಿ because ಅದು ಹಾರ್ಮೋನಲ್ ಚೇಂಜಸ್ ಇರ್ಬೋದು, ಅಥವಾ ಇವಾಗ ಬಿಸಿಲು ಜಾಸ್ತಿ ಅಲ್ವಾ ಫ್ರೆಂಡ್ಸ್, ಅದಕ್ಕೋಸ್ಕರನೂ ಇರ್ಬೋದು. ಆ್ಯಂಡ್ ಅದಕ್ಕೋಸ್ಕರ ನಾನು ಈ ಪ್ರಾಬ್ಲಮ್ ಸಾಲ್ವ್ ಮಾಡೋಕ್ಕೆ ಇಂಟ್ರೊಡ್ಯೂಸ್ ಮಾಡ್ತಿರೋದು ಹಿಮಾಲಯ ಅವರ dark spot clearing turmeric face serum ಅಂತ. And it is with friends hundred percent organically sourced turmeric ಅಂತಲೇ ಹೇಳ್ಬೋದು, ten percent glycolic acid and two percent niacinamide. So ಒಂದು ನ್ಯಾಚುರಲ್ ಗ್ಲೋ ತರಕ್ಕೆ ನಾನು ಈ ಒಂದು ಸಿರಮ್ನ ಯೂಸ್ ಮಾಡ್ತಾ ಇದ್ದೀನಿ. Like all over my face ಹಾಗೂ ನೆಕ್ಗೆ ಎಲ್ಲ ಒಂದು ಕೆಲವೊಂದು ಡ್ರಾಪ್ಸ್ನ ಹಾಕಿ ಈ ಥರ ಜೆಂಟಲ್ ಆಗಿ ಮಸಾಜ್ ಮಾಡ್ತೀನಿ. ಸೊ ಇದರಲ್ಲಿ ಫ್ರೆಂಡ್ಸ್ ಟರ್ಮರಿಕ್ ಇದೆ, ಅದಕ್ಕೆ ನಮಗೆ ಒಂದು ಹಂಡ್ರೆಡ್ ಟೈಮ್ಸ್ ಅಷ್ಟು ಸ್ಪಾಟ್ಲೆಸ್ ಗ್ಲೋ ಕೊಡುತ್ತೆ. ಈ ಒಂದು serum is actually made with Swarasa cold press extraction that retains turmeric actives to its full potential. Okay, ನೋಡ್ಬೋದು ಫ್ರೆಂಡ್ಸ್, ನನ್ನ ಸ್ಕಿನ್ ಇವಾಗ ಎಷ್ಟು ಗ್ಲೋ ಕಾಣಿಸ್ತಾ ಇದೆ ಅಲ್ವಾ. ಸೊ ನಿಮ್ಮ ಮುಂದೆನೇ ಹಾಕಿಲ್ಲ ತೋರಿಸಿದ್ದೀನಿ. ಆ್ಯಂಡ್ ಇನ್ನೊಂದು ಏನು ಗೊತ್ತಾ ಫ್ರೆಂಡ್ಸ್, if in case ನೀವು ಇದನ್ನ ಪರ್ಚೇಸ್ ಮಾಡಬೇಕು ಅಂತ ಅಂದರೆ ಇದು Amazon, ನೈಕಾ, ಫ್ಲಿಪ್ಕಾರ್ಟ್ ಹಾಗೂ ಹಿಮಾಲಯಾಸ್ ವೆಬ್ಸೈಟ್ ಆ್ಯಂಡ್ ಆ್ಯಪಲ್ಲಿ ಕೂಡ ಅವೈಲೇಬಲ್ ಇದೆ. ಇವತ್ತೇ ಪ್ರಾಡಕ್ಟ್ನ ಚೆಕ್ಔಟ್ ಮಾಡ್ತೀರಾ ಅಂದರೆ ಮಿನಿಮಮ್ ಥರ್ಟಿ ಪರ್ಸೆಂಟ್ ಡಿಸ್ಕೌಂಟ್ ಕೂಡ ಸಿಗುತ್ತೆ. ಆ್ಯಂಡ್ ಲಿಂಕ್ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿದ್ದೀನಿ. ಸರಿ, ಇವತ್ತು ಏನು ವೆರೈಟೀಸ್ ಹೇಳಮ್ಮಿ, ಹೇಳಲೇ ಇಲ್ಲ.
ಅಯ್ಯೋ, ಅರುಣ್ಗೆ ಅಂತ ಉದ್ನೋಡೆ, ನಮ್ಗೆ ಅಂತ ಕಾಳೋಡೆ.
ಹಾಂ,
ಇನ್ನು ಕಾಳು ರುಬ್ಬಿಲ್ಲ.
ಕಾಳು ವಡೆ, ಮಸೊಪ್ಪು.
ಅರುಣ್ ಆಗ್ಲೇ ಹೊಡ್ತವ್ರೆ. ಅರುಣ್ ಇರಪ್ಪ, ನಿಮ್ಗೋಸ್ಕರ ಮಾಡಿದ್ವಿ ಉದ್ದೋಡೆಯ ಅಂತ ಹೇಳ.
ಏನ್ ತುಗಿ ಅವ್ರು ಈ ವಡೆ ತಿನ್ನಲ್ವಂತ, ಕಾಳು ವಡೆನಾ?
ಅವ್ರ ಕಾಳೋಡೆ ಇಷ್ಟ ಇಲ್ವಲ್ಲ.
ಹಾ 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 ಇಷ್ಟೊಂಥರದ ಅಲ್ಲೇ ಮೇಲೆ ಕೂರ್ಸ್ಬಾರ್ದು ಕಣಮ್ಮಿ.
ನಾನ್ ನಾನ್ ವೆಜ್ ಬೇರೆ ಇಲ್ಲ ಪಾಪ, ಏನ್ ಮಾಡ್ತೀಯ?
ಅದಕ್ಕೆ ವಡೆ ತಗೊಂಡು ಕಾಂಪ್ರಮೈಸು ರೀ.
ಲಕ್ಷ್ಮಮ್ಮ, ಅದಕ್ಕೋಸ್ಕರ
ವಡೆನೇ ಕಬಾಬ್ ಅನ್ಕೊಂಡ್ ತಿನ್ಬಿಡ್ರಿ.
ಹೌದಾ?
ಹೌದು,
ನೀನು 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 ಮೈದಾ ಹಿಟ್ಟನ್ನ ಮೇಕಪ್ ಮಾಡಿ ಹಾಕೊಂಬಿಡು. ಹಾಕಂತೀಯ? ಹೋಗ್ ಸುಮ್ಮನೆ. ಓ ಆಗು, ಹೋಗು.
ನೀನು ಸುಮ್ಮನೆ ನಾಟಕ ಮಾಡುವ ನೀನು. ಏನ್ ಮಾಡ್ಬೇಕು ಹೇಳು ಹೋಗ್ಲಿ.
ಟಿವಿ ಆಫ್ ಮಾಡೋದು ಮಾಡು.
ಏಕೆ?
ಅದು ಜಾಮ್ ಆಗಿದೆ, ಸಾಕಾಗಿದೆ.
ಸಾಕಮ್ಮ.
ಹ್ಮ್ ಸಾಕು ಬೇಜಾನ್. ಹಾ ಮಮ್ಮಿ, ಸಿಂಬಾಕ್ ಬೇಕಾ ಬೇಡ ಅಲ್ವಾ?
ಸಿಂಬಾ.
ಅವನಿಲ್ಲ, ಸಾಂಬಾರು ತಿಂತ ಮೇಲ್ಗಡೆ ತಿಳಿ ಸಾಂಬಾರು ತೆಗೆದು
ಫ್ರೆಂಡ್ಸ್, ಇದು ಬಂದು ಸೊಪ್ಪು ನೀರು ನಮ್ಮ ಲಡ್ಡು ಮಾಗೆ. ಇವತ್ತು ನಮ್ಮ ಮನೇಲಿ ನನ್ನ ಹೇಟೆಸ್ಟ್ ಸಾಂಬಾರ್ ಮಾಡ್ತಾ ಇದ್ದಾರೆ. ಏನ್ ಸಾಂಬಾರ್ ಅಮ್ಮಿ ಇವತ್ತು?
ಮಶಪ್ಪು.
ಮಗ್ಗ ಏನು ಅಳಿಯೋಗ್ ಮಾತ್ರ ವಡೆ ತಿಂತಲ್ಲ ಅಂತ ಬೇರೆ ತರದ್ ವಡೆ, ಮಗ್ಳಿಗ್ ಮಾತ್ರ ಯಾವ್ದು ಇಷ್ಟ ಆಗಲ್ಲ ಅದೇ ಸಾಂಬಾರು. ಯಾಕಂಗೆ ಡಿಫ್ರೆನ್ಶಿಯೇಟು?
ಒಳ್ಳೇದಲ್ವಾ ಇದು ಆರೋಗ್ಯಕ್ಕೆ?
ಓ ಬಲೆ ಇದೆಯಾ ನೀನು?
ಇಲ್ಲಿ ನೋಡಿ ಫ್ರೆಂಡ್ಸ್, ವಡೆ. ನನ್ನ ಯಜಮಾನ್ರಂಗೆ ಕಾಳು ವಡೆ ಇಷ್ಟ ಆಗಲ್ಲ ಅಂತ ನಮ್ಮ ಈ ವಡೆ ಮಾಡ್ತಾ ಇದ್ದಾರೆ. ಕೃಷ್ಣ ಉಮ್ಮ ಕೊಡು. ಏ ಏನೋ ಬಾಯಿಲಿದೆ, ಏನೋ ಇದೆ ಬಾಯಿಲಿ, ಯಾ ಮಾಡೋ ಕಾಯಿನಾ ನೀನ್ ಕೊಟ್ಟಾ? ತಟ್ಟೆಲಿ ಮಾಡ್ತೀರಾ ಅಕ್ಕ?
ಇಲ್ಲ, ಉಂಡೆ ಮಾಡಿ ಇಟ್ಕೊಂಡ್ರೆ ಬೇಗ ಹಾಕ್ಬೋದು ಅಂತ.
ಮತ್ತೆ
ಒಂದ್ ಬೇಯುತ್ತೆ ಬೇಗ, ಒಂದ್ ಬೇಯಲ್ಲ.
ಓ ಅದಕ್ಕೆ
ಹ್ಮ್ ಹಿಂಗ್ ಉಂಡೆ ಮಾಡಿ ಇಟ್ಕೊಬಿಟ್ರೆ ಕೈಯಲ್ಲೇ ಹಿಂಗ್ ಹಿಂಗ್ ಅಂದ್ ಹಾಕ್ತಿದ್ದೀನಿ.
ತಟ್ಟದ ಹೆಂಗೆ? ಒಬ್ಬೊಬ್ರು ಎಲ್ಲೆಲ್ಲಿ ತಟ್ತಾರಲ್ವಾ?
ಎಲೆಯಲ್ಲಿ ತಟ್ತಾರೆ, ಇಲ್ಲ ಕವರಲ್ಲಿ ತಟ್ತಾರೆ. ಬಾಳೆ ಎಲೆ ತಟ್ಟರೆ ಚೆನ್ನಾಗಿ ಬರುತ್ತೆ. ಈಗ ಬಾಳೆ ಎಲೆ ಎಲ್ಲಿ ಹುಡಿಕೊಂಡು ಹೋಗೋಣ?
ಹ್ಮ್, ಅದೆಲ್ಲಿ ಸಿಗುತ್ತೆ ಇವಾಗ?
ಬಾಳೆ ಎಲೆ ಚೆನ್ನಾಗಿ ಬರುತ್ತೆ.
ಹ್ಮ್ ರೀ ನಿಮ್ಗೇನೋ ಕೇಳ್ಬೇಕ್ರಿ.
ಹೇಳಮ್ಮ.
ಇವಾಗ ನೀವು ಹೋಗ್ತಾ ಇದೀರಲ್ವಾ ಮನೆಗೆ, ಸೊ ಇವಾಗ ನಾನು ಅಲ್ಲಿ ಇಲ್ಲ ಅಂದ್ರೆ ನಿಮಗ್ ಬೇಜಾರಾಗುತ್ತಾ?
ಹ್ಮ್ ಹ್ಮ್ ಇಲ್ಲ, ನಿಜವಾಗ್ಲೂ ಬೇಜಾರಾಗಲ್ಲ.
ಸೀರಿಯಸ್ ಆಗಿ ಹೇಳ್ಬೇಕು. ಇವಾಗ ಮನೆಯೆಲ್ಲ ಫುಲ್ ಖಾಲಿ ಖಾಲಿ ಹೊಡೆಯುತ್ತೆ, ಹಾ ಒಂಥರ ಒಂಥರ ಬಿಕೋ ಅನ್ನತ್ತೆ.
ಹ್ಮ್ ಇಲ್ಲ, ಈ ಮೂವಿಲೆಲ್ಲ ತೋರಿಸ್ತಾರೆ ಗೊತ್ತಾ, ಈ ಕಾಮಿಡಿ ಎಲ್ಲ ಮಾಡ್ಬೇಕಾದ್ರೆ ಹೆಂಡತಿ ಊರಿಗೆ ಹೋದ್ರೆ ಗಂಡ ಫುಲ್ ಖುಷಿಯಾಗಿರ್ತಾನೆ ಅಂತ.
ಏನಂತ? ಹಾ
ಅದು ಕಾಮಿಡಿ ನಿಜವಾಗ್ಲೂ ಹಂಗೆ ನಡೆಯೋದು ಲೈಫಲ್ಲಿ.
ಅಂದ್ರೆ ನಿಮ್ಗೆ ಫುಲ್ ಖುಷಿ.
ಓ ಫುಲ್ ಖುಷಿ.
ಹಂಗ್ರೆ ನಾನು ಇಲ್ಲೇ ಇರ್ಲಾ? ಲಡ್ಡು ಇರಮ್ಮ.
ಇದ್ಬ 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 ಅದ್ರೇನಿದೆ, ಖುಷಿಯಾಗಿರ್ಬ, ಇದ್ಬ ಆರಾಮ್ಗೆ ಅಂದೆ.
ಹಂಗ ನಾನು ಬರೋದ್ ಬೇಡ. ನೀ ನಾನು ಬರೋದ್ ಬೇಕಾ ಬೇಡವಾ?
ಹಾ, ಯೋಚನೆ ಮಾಡಿ ಏನ್ ಮಾಡ್ತೀಯ?
ನಾನು ಬರೋದ್ ಬೇಕಾ ಬೇಡವಾ? ನಾನು ಸೀರಿಯಸ್ ಆಗಿ ಕೇಳ್ತಾ ಇದ್ದೀನಿ, ನಾನು ವಿಡಿಯೋಗೋಸ್ಕರ ನಾನು ಸೀರಿಯಸ್ ಆಗಿ ಕೇಳ್ತಾ ಇದ್ದೀನಿ. ಹೇಳ್ರಿ.
ಬಾ ಒಂದ್ ವಾರ ಬಿಟ್ಕೊಂಡು ಅಂದೆ.
ಸರಿ, ನೀವು ಮಿಸ್ ಮಾಡ್ಕೋತೀರಾ ಮಾಡ್ಕೊಳ್ಳಲ್ವಾ?
ಮಿಸ್ ಸಿ ಮಿಸ್ ಮಾಡ್ಕೊಳೋದು ಅಂತ ಬರಲ್ಲ ಅಲ್ಲಿ. ಹಾ, ಏನು ಏನಮ್ಮ
ಏನ್ಲ ಇವನೇ? ಉಮ್ಮ ಕೊಡ್ತೀನಿ, ಉಮ್ಮ ಕೊಡ್ತೀನಿ, ಸರಿ ಆಗೋದು.
ಏನು?
ಉಮ್ಮ ಕೊಡ್ತೀನಿ ಇರು.
ಹ್ಮ್ ಹ್ಮ್ ಹೌದು, ನಿನ್ ಕೈ ನೋವ್ತೈತಿ ಅವನಿಗೆ.
ಹ್ಮ್ ಸರಿ ಆಗೋಯ್ತು, ಸರಿ ಆಯ್ತು. ಹುಷಾರು, ಫೋನ್ ಮಾಡು ಸರಿನಾ?
ಹ್ಮ್ ಸರಿ.
ಸಂಜೆ ಬರ್ತೀರಾ?
ಇಲ್ಲ ಇಲ್ಲ, ಒಂದೊಂದು ಕೆಲಸ.
ಆಯ್ತು, ಬೇಡ. ಫ್ರೆಂಡ್ಸ್, ಇವಾಗ ನನ್ನ ಫೇವ್ರೆಟ್ ಕೆಲಸ ಅಂತಲೇ ಹೇಳ್ಬೋದು, that is kitchen cleaning ಕೆಲಸ. ನನಗೆ ಪರ್ಸನಲಿ ಕಿಚನ್ ಕ್ಲೀನ್ ಮಾಡೋದಂದರೆ ತುಂಬಾ ಇಷ್ಟ. ನಾನು ತುಂಬ ಸಾಕಷ್ಟು ಸತಿ ಹೇಳಿದ್ದೀನಿ, ನನಗೆ ಅಡುಗೆ ಮಾಡೋದು, ಬಟ್ಟೆ ಮಡ್ಚೋದು ಅವೆಲ್ಲ ಅಷ್ಟೊಂದು ಇಷ್ಟ ಆಗಲ್ಲ, ಅಂದರೆ ಇಂಟ್ರೆಸ್ಟ್ ಇಲ್ಲ. ಬಟ್ ಕಿಚನ್ನ ಕ್ಲೀನ್ ಮಾಡೋದು, ಪಾತ್ರೆ ಬೆಳಗೋದು ನನ್ನ ಫೇವ್ರೆಟ್ ಥಿಂಗ್ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಆ್ಯಂಡ್ ಇಲ್ಲಿ ಕಿಚನ್ ಕ್ಲೀನ್ ಮಾಡ್ತಾ ಇದ್ದೀನಿ. ಸೊ ತುಂಬ ಜನ ಕಾಮೆಂಟ್ ಮಾಡ್ತೀರಾ ನೀವು ಕೆಲಸ ಮಾಡಲ್ಲ ಅಂತ. ಕೆಲಸ ಮಾಡಲ್ಲ ಅಂತಲ್ಲ ಫ್ರೆಂಡ್ಸ್, ನಾವು ಮಾಡ್ದಲೆ ಇನ್ನು ಯಾರು ಮಾಡ್ತಾರೆ? ಸೊ ಮಾಡಲ್ಲ ಅಂತ ಅಲ್ಲ, ಬಟ್ ಕೆಲವೊಂದು ರೆಕಾರ್ಡ್ ಮಾಡೋಕ್ಕಾಗಲ್ಲ ಅಷ್ಟೇ. ಇವಾಗ ಟ್ರೈಪಾಡ್ ತೊಗೊಂಡು ರೆಕಾರ್ಡ್ ಮಾಡ್ತಾ ಇದ್ದೀನಿ. ಆ್ಯಂಡ್ ಇದನ್ನು ನಾನು ತೋರಿಸೋ ತೋರಿಸ್ಲೇಬೇಕು ಅಂತ ಅವಶ್ಯಕತೆ ಇರಲಿಲ್ಲ ಅಂತ ನನಗೆ ಅನಿಸ್ತಿದೆ. ಬಟ್ ಏನಪ್ಪ ಅಂದರೆ ಇರಲಿ, ಸಮ್ಟೈಮ್ಸ್ ನಮ್ಮ ಬಗ್ಗೆ ನಾವು ಸ್ವಲ್ಪ ಸ್ವಲ್ಪ ಕೆಲವೊಂದು ಸತಿ ಹೊಗಳ್ಕೋಬೇಕಲ್ವ, ಅದಕ್ಕೆ ನಾನು ಈ ಕ್ಲಿಪ್ಪಿಂಗ್ನ ಆ್ಯಡ್ ಮಾಡ್ತಾ ಇದ್ದೀನಿ.
Just for joke friends. Yes, ಇವಾಗ ಕಿಚನ್ನ ಕ್ಲೀನ್ ಮಾಡ್ತಾ ಇದ್ದೀವಿ. ಆ್ಯಂಡ್ ಇವತ್ತು ಅಡುಗೆ ಬಂದು ವಡೆ ಪಾಯಸ ಎಲ್ಲ ಮಾಡಿದ್ರು. ಹೌದು, ವಡೆ ಪಾಯಸ ಎರಡು ಒಟ್ಟಿಗೆ ಮಾಡಬಾರ್ದು, ಬಟ್ ವಡೆ ನಾವು ಮಧ್ಯಾಹ್ನನೇ ಮಾಡಿದ್ವಿ. ಹಾಗೂ ಮಕ್ಕಳಿಗೆ ಪಾಯಸ ಬೇಕು, ಪಾಯಸ ಕ್ರೇವಿಂಗ್ಸ್ ಆಗ್ತಿದೆ ಅಂತ ಅಂದ್ರಲ್ಲ, ಸರಿ ಆಯಿತು ಅಂದ್ಕೊಂಡು ಒಂದು ಸಂಜೆ ಮೇಲೆ ಆ ಥರ ಪಾಯಸ ಮಾಡಿದ್ದು. ಆ್ಯಂಡ್ ನೆಕ್ಸ್ಟ್ ಡೇ ಬಂದು ಒಬ್ಬಟ್ಟು ಮಾಡಿದ್ದು. ಸೊ ಒಬ್ಬಟ್ಟುದು ಆದಷ್ಟು ನಾನು ರೆಕಾರ್ಡ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ, ನೋಡೋಣ ಏನಾಗುತ್ತೆ ಅಂತ ಅದರಲ್ಲಿ. ಸೊ ಇವಾಗ ನೀಟಾಗಿ ಕಿಚನ್ ಕ್ಲೀನ್ ಮಾಡ್ತೀನಿ ಫ್ರೆಂಡ್ಸ್. ಆ್ಯಂಡ್ ನನಗೆ ಎಲ್ಲ ಪರ್ಸ್ನಲಿ ಕಿಚನ್ ಕ್ಲೀನ್, ಲೈಕ್ ಯಾರದೇ ಕಿಚನ್ ಇರಲಿ, ಅದು ನಮ್ಮ ಅತ್ತೆ ಮನೆ ಕಿಚನು ಅಥವಾ ನಮ್ಮ ಮನೆ ಕಿಚನು ಅಥವಾ ನಮ್ಮ ಅಮ್ಮನ ಮನೆ ಕಿಚನು ಅಥವಾ ನಮ್ಮ ಅಕ್ಕ ಮನೆಗೆ ಹೋದರೆ ಅವಳ ಮನೆ ಕಿಚನೇ ಆಗಿರಲಿ ಫ್ರೆಂಡ್ಸ್, ನನಗೆ ಅಡುಗೆ ಅಡುಗೆ ಮನೆ ಕ್ಲೀನಾಗಿ ಇದ್ರೆ ಅಲ್ಲ ಒಂಥರ ಮೈಂಡ್ ಫ್ರೆಶ್ಶು, ಒಂಥರ ಕಾಮ್ ಹಾಗೂ ಪೀಸಾಗಿ ಒಂಥರ ಪಾಸಿಟಿವ್ ಮೈಂಡ್ಸೆಟ್ ಇರುತ್ತೆ. ಇಲ್ಲಾಂದರೆ ಏನೋ ಒಂಥರ ಏನೋ ಒಂಥರ ಅನಿಸುತ್ತೆ ಫ್ರೆಂಡ್ಸ್. ಆ್ಯಂಡ್ I guess ತುಂಬ ಜನದಿಂದ ರಿಲೇಟ್ ಮಾಡ್ಕೋಬೋದು ಅಂತ. ಸೊ ಕೌಂಟರ್ ಟಾಪ್ ಎಲ್ಲ ಕ್ಲೀನ್ ಮಾಡಿ ಇವಾಗ ನೀಟಾಗಿ ಕಸ ಎಲ್ಲ ಗುಡಿಸ್ಕೋತಾ ಇದ್ದೀನಿ. ಸೊ ಎಸ್ ಫ್ರೆಂಡ್ಸ್, ಇವಾಗ ನೋಡ್ಬೋದು ನನ್ನ ಕಿಚನ್ ಎಷ್ಟು ನೀಟಾಗಿ ಕ್ಲೀನಾಗಿ ಕಾಣಿಸ್ತಿದೆ ಅಲ್ವಾ. ಈ ಥರ ಕಿಚನ್ ನೋಡೋಕೆ ಏನೋ ಒಂಥರ ಖುಷಿ, ಏನೋ ಒಂಥರ ಆನಂದ ಅಂತಲೇ ಹೇಳ್ಬೋದು. ನಿಮಗೂ ಇದೇ ಥರ ಇದ್ದರೆ ನನಗೆ ಕಾಮೆಂಟ್ ಮಾಡಿ, ಓಕೆನಾ?
ಅರೆ ಕೃಷ್ಣ ಕನ್ಹಯ್ಯ, ಎಲ್ಲಿಗೆ ಹೋಗ್ತಿದ್ಯಾ? ಹಾ, ಓಯ್ ಬಾಯ್ ಬಾಯ್ ಬಾ, ಅಮ್ಮನ ಹತ್ರ ಬಾಯ್. ಎಲ್ರಿಗೂ ಹಾಯ್ ಹೇಳು ಬಾ. ಇರು, ಹಾಯ್. ಅಯ್ಯೋ ನನ್ ಕೃಷ್ಣ ಕನ್ಹಯ್ಯ. ಓಕೆ ಫ್ರೆಂಡ್ಸ್, ಸೊ ನನಗೆ ತುಂಬಾ ಜನ ಕೇಳ್ತಾ ಇದ್ರಿ, ಲಕ್ಷ್ಮಿ ಅವರೇ ನೀವು ಲಡ್ಡು ಮಾಗೆ ಹಾಲು ಬಿಡಿಸಿದ್ರಾ ಅಥವಾ ಇನ್ನೂ ಫೀಡಿಂಗ್ ಮಾಡ್ತಾ ಇದ್ದೀರಾ ಅಂತ. ಸೊ ಇವಾಗ ಇನ್ನೇನು ಹಾಲು ಬಿಡಿಸೋ ಟೈಮು ಫ್ರೆಂಡ್ಸ್. ಅಂದ್ರೆ ನಾನು ಅನ್ಕೊಂಡೆ ಎರಡು ವರ್ಷ ಅನ್ಕೊಂಡೆ ಲಡ್ಡು ಮಾಗೆ ಹಾಲು ಕುಡ್ಸೋಣ, ಫೀಡಿಂಗ್ ಮಾಡೋಣ ಅಂತ. ಬಟ್ ಏನಪ್ಪಾ ಅಂದ್ರೆ ನನಗೆ ಕ್ಯಾಲ್ಸಿಯಂ ತುಂಬಾನೇ ಕಡಿಮೆ ಆಗ್ತಾ ಇದೆ, ಹಲ್ಲು ನೋವು ಮತ್ತೆ ಬೋನ್ಸ್ ಪೇನ್ ಎಲ್ಲ ಬರ್ತಿದೆ. ಅದಕ್ಕೋಸ್ಕರನೇ ಡಾಕ್ಟರ್ ಹೇಳಿದ್ರು ನಿಮ್ಮಿಷ್ಟ, ಬಟ್ ನೀವೇನಾದ್ರೂ ಹಾಲು ಕುಡಿಸ್ತೀರಾ ಮಗುಗೆ ಅಂದ್ರೆ ಕಂಟಿನ್ಯೂ ಮಾಡಿ, ಫೋರ್ಸ್ ಏನಿಲ್ಲ. ಬಟ್ ನೀವು ನಿಮ್ಮ ಹೆಲ್ತ್ನ ಚೆನ್ನಾಗಿ ನೋಡ್ಕೊಳ್ಳಿ. ಸೊಪ್ಪು ಮತ್ತೆ ತುಪ್ಪ, ಹಾಲು, ಈ ತರ ಎಲ್ಲ ಪ್ರೋಟೀನ್ಸು ಎಲ್ಲ ತಿನ್ನಿ ಚೆನ್ನಾಗಿ ಅಂತ ಹೇಳಿದ್ದಾರೆ. ಆ್ಯಂಡ್ ನಾನು ಅವೆಲ್ಲ ಮೇಂಟೈನ್ ಮಾಡೋದು ನಂಗೆ ಯಾಕೋ ಸ್ವಲ್ಪ ಕಷ್ಟ ಆಗ್ತಾ ಇದೆ. ಸರಿ ಆಯ್ತು ಅನ್ಕೊಂಡು ವಿತ್ ಹೆವಿ ಹಾರ್ಟ್ ಬಿಡಿಸ್ಬೇಕು ಅಂತ ಅನ್ಕೊಂಡಿದೀನಿ ಫ್ರೆಂಡ್ಸ್. ಇನ್ನೂ ಬಿಡಿಸಿಲ್ಲ, ಮೇ ಬಿ ಇನ್ ಫ್ಯೂ ಡೇಸಲ್ಲಿ ಬಿಡಿಸ್ತೀನಿ. ಓಕೆನಾ ಮಗ್ನೆ? ಹ್ಮ್ ಸಾರಿ ಮಗ್ನೆ. ಆ್ಯಂಡ್ ನೋಡ್ಬೋದು ಫ್ರೆಂಡ್ಸ್, ನಮ್ಮ ಲಡ್ಡುಮ ಬಂದು ಸಿಂಬಾ ಮರಿ ಶೂಸ್ ಹಾಕೊಂಡಿದ್ದಾನೆ. ಇದು ನಮ್ಮ ಸಿಂಬಿದು ಶೂಸು. ಯಾರ್ದಮ್ಮ ಶೂಸ್ ಇದು? ಚಿಂಬಾಣಂದು. ಯಾರ್ದು? ಛಿ ಅಣ್ಣ ಅಣ್ಣ. ಆ ಕಸ್ತೂರಿ ಗುಮ್ಮಲ್. ಏನಮ್ಮ? ಮುನ್ನು ಮುನ್ನು ಆಯ್ತು.
ಓಕೆ ಫ್ರೆಂಡ್ಸ್, ನೆಕ್ಸ್ಟ್ ಬಂದು ನಾನು ಈ ಎರಡು ಡ್ರೆಸ್ನ ರೀಸೆಂಟ್ ಆಗಿ ಪರ್ಚೇಸ್ ಮಾಡಿರೋದು. ಸೊ ಇದ್ರದ್ದು ನೀವು ಡ್ರೆಸ್ ನೀವು ಆಲ್ರೆಡಿ ನಿಮಗೆ ಗೊತ್ತಿರುತ್ತೆ ಅಂತ ಅನ್ಕೋತೀನಿ. ಇದು ಬಂದು ಅಕ್ಕ ನನಗೋಸ್ಕರ ರಾಮನಗರ ಶಾಪಿಂಗ್ ಹೋಗಿದ್ಲಲ್ಲ, ಸೊ ಅಲ್ಲಿ ಅಲ್ಲಿ ಪರ್ಚೇಸ್ ಮಾಡಿದ್ದು. ಅಂಡ್ ಇದು ನಾನು ಬಂದು ಇಲ್ಲಿ ಝೂಡಿಯೋದಲ್ಲಿ ಪರ್ಚೇಸ್ ಮಾಡಿದ್ದು. ಸೊ ಝೂಡಿಯೋನ ಇದು? ಹಾ, ಝೂಡಿಯೋ ಫ್ರೆಂಡ್ಸ್. ಅಂಡ್ ಪ್ರೈಸ್ ಬಂದು ಇದ್ರದ್ದು ಏಯ್ಟ್ ನೈಂಟಿ ನೈನು. ಇದ್ರ ಪ್ರೈಸು ಬಿಲೋ ತೌಸಂಡ್ ರುಪೀಸೇ ಅನ್ಕೋತೀನಿ. ಸೊ ನಂಗೆ ಕರೆಕ್ಟಾಗಿ ಗೊತ್ತಿಲ್ಲ, ಮರ್ತ್ಬಿಟ್ಟಿನಿ. ಸೊ ಅದನ್ನ ಟ್ರೈ ಮಾಡೋಣ. ಇಲ್ಲಿವರೆಗೂ ನಾನು ಇದನ್ನ ಟ್ರೈ ಮಾಡಿಲ್ಲ, ಅಂದ್ರೆ ಇದು ಅಂಗಡಿಲಿ ಟ್ರೈ ಮಾಡಿದ ಅಷ್ಟೇ, ಇದಂತೂ ನಾನು ಟ್ರೈ ಮಾಡೇ ಇಲ್ಲ. ಸೊ ಬನ್ನಿ ಫ್ರೆಂಡ್ಸ್, ಟ್ರೈ ಮಾಡ್ಕೊಂಡು ನಿಮಗೆ ನಾನು ತೋರಿಸ್ತೀನಿ. ಇಷ್ಟ ಇಷ್ಟ ಆದ್ರೆ ಇಷ್ಟ ಆಗಿದೆ ಅಂತ ಹೇಳಿ, ಓಕೆನಾ? ಸೊ ಇದು ಬಂದು ಒಂದು ಡ್ರೆಸ್ಸು. ಅಂಡ್ ಇದು ಬಂದು ಒನ್ ಪೀಸ್ ಫ್ರೆಂಡ್ಸ್, ಒಂಥರ ಬಾಡಿ ಬಾಡಿ ಕಾಮ್ ಡ್ರೆಸ್ ಅಂತೀವಲ್ಲ ಆ ಥರ. ಅಂಡ್ ಈ ಜಾಕೆಟ್ ಬಂದು ಆಪ್ಷನ್, ನೀವು ಬೇಕಾದ್ರೆ ರಿಮೂವ್ ಕೂಡ ಮಾಡ್ಕೋಬಹುದು. If in case ನೀವು ಸ್ಲೀವ್ಲೆಸ್ ಅಲ್ಲಿ ಕಂಫರ್ಟೇಬಲ್ ಇಲ್ಲ ಅಂತ ಅಂದ್ರೆ ನೀವು ಈ ಜಾಕೆಟ್ ನ ತೆಗಿಬಹುದು. ಬಟ್ ನನಗೆ ವಿತ್ ಜಾಕೆಟ್ ಚಂದ ಕಾಣಿಸ್ತದೆ, ಪರವಾಗಿಲ್ಲ. ಅಂಡ್ ಇಲ್ಲಿ ಸೈಡ್ ಅಲ್ಲೆಲ್ಲ ಈ ತರ ಒಂದು ಸ್ಲಿಟ್ ಕಟ್ ಏನಂತೀವಲ್ಲ ಆ ತರದ್ ಕೊಟ್ಟಿದ್ದಾರೆ. ಅಂಡ್ ಇದು ಬಂದು ನನ್ನ ಒಂದು ವೆಸ್ಟರ್ನ್ ಡ್ರೆಸ್, ಸಿಂಪಲ್ ಆಗಿ ಫ್ರೆಂಡ್ಸ್, ಅಷ್ಟೊಂದು ಏನು ಎಕ್ಸ್ಪೋಸ್ ತರ ಏನೂ ಇಲ್ಲ, ಡೀಸೆಂಟ್ ಆಗೇ ಇದೆ ಒಂದು ಡ್ರೆಸ್. ನಾನು ಪ್ರೆಗ್ನೆಂಟ್ ಅಲ್ಲ ಫ್ರೆಂಡ್ಸ್. ಇದು ಬಂದು ಟಮ್ಮಿ ಫ್ರೆಂಡ್ಸ್. ನೆಕ್ಸ್ಟ್ ಬಂದು ಈ ಒಂದು ಡ್ರೆಸ್. ನನಗೆ ಪರ್ಸನಲ್ ಆಗಿ ಈ ಡ್ರೆಸ್ ನಿಜವಾಗ್ಲೂ ತುಂಬಾನೇ ಇಷ್ಟ ಆಯ್ತು. ತುಂಬಾನೇ ಬೇಸಿಕ್ ಹಾಗೂ ಸಿಂಪಲ್ ಆಗಿದೆ. ಅಂಡ್ ಕಲರ್ ಬಂದು off white with green colour, light green ಅಲ್ಲಿ ಕಲರ್ ಕಾಂಬಿನೇಷನ್ ಕೊಟ್ಟಿರೋದು ಫ್ರೆಂಡ್ಸ್. ಅಂಡ್ ಸ್ಲೀವ್ಸ್ ಬಂದು ಲೈಕ್ ನಾರ್ಮಲ್ ಈ ತರ ಒಂದು ಸ್ಟ್ರಿಪ್ ಸ್ಲೀವ್ಸ್ ಅಷ್ಟೇ ಇರೋದು. If in case ನೀವು ಕಂಫರ್ಟೇಬಲ್ ಇಲ್ಲ ಅಂತ ಅಂದ್ರೆ ಕೂದಲನ್ನ ಈ ತರ ಮುಂದೆ ಬಿಡಿ, ಅಷ್ಟೇ, ಪ್ರಾಬ್ಲಮ್ ಸಾಲ್ವ್. ಸೊ ಇದು ಬಂದು ನನ್ನ ಈ ಒಂದು ಡ್ರೆಸ್ಸು. ಸೊ ಈ ಡ್ರೆಸ್ ಹಾಗೆ ಹೇಳ್ದಂಗೆ ಏಯ್ಟ್ ನೈಂಟಿ ನೈನ್ ರುಪೀಸು ಝುಡಿಯೋಲ್ಲಿ ತಗೊಂಡಿರೋದು. ಇನ್ನೂ ತುಂಬಾನೇ ಕಲೆಕ್ಷನ್ಸ್ ಇತ್ತು, ಬಟ್ ಏನಪ್ಪಾ ಅಂದ್ರೆ ಜಾಸ್ತಿ blue colour shade, blue shade ಎಲ್ಲ ಇತ್ತು, ನಂಗೆ ಅದು ಜಾಸ್ತಿ ಇಷ್ಟ ಆಗಿಲ್ಲ. ಚೆನ್ನಾಗಿದೆ ಫ್ರೆಂಡ್ಸ್. ಇದಕ್ಕೊಂದು ಸ್ನಿಕ್ಕರ್ಸ್ ಎಲ್ಲ ಹಾಕಿ ಒಂದು ಹೈ ಪೋನಿ ಹಾಕಿದ್ರೆಲ್ಲ ಸಕ್ಕತ್ತಾಗಿ ಕಾಣಿಸುತ್ತೆ. Okay friends, coming back. And ಇವಾಗ ಬಂದು ಲಡ್ಡು ಮಾದು gold ಕಲೆಕ್ಷನ್ಸ್ ನ ತೋರಿಸ್ತಾ ಇದೀನಿ. ತುಂಬಾ ಜನ ರಿಕ್ವೆಸ್ಟ್ ಮಾಡಿದ್ರಿ ಲಡ್ಡು ಮಾದು gold ತೋರಿಸಿ gold ತೋರಿಸಿ ಅಂತ. ಸೊ ಲಡ್ಡು ಹತ್ರ ಬೇಸಿಕಲಿ gold ಇದೆ ಫ್ರೆಂಡ್ಸ್. ಏನಪ್ಪಾ ಅಂದ್ರೆ ಬೇಸಿಕ್ ಉಂಗುರ ಆಗಲಿ, ಚೈನು, ಬ್ರೇಸ್ಲೆಟ್ ಇವೆಲ್ಲಾನು ಇದೆ. ಬಟ್ ನೀವು ನಂಬಲ್ಲ, ನಾನು ಬರೀ ಅವ್ನ ನಾಮಕರಣ ಬಿಟ್ರೆ ಯಾವತ್ತೂ ಅವನಿಗೆ ನಾನು gold ಹಾಕೇ ಇಲ್ಲ. ಅವ್ನ ಬರ್ಡೇ ಟೈಮ್ಗೂ ನಾನು ಹಾಕಿರಲಿಲ್ಲ, ಹಾಕಿ ಬೇಗ ಬಿಚ್ಚಿಬಿಟ್ಟೆ, ಸುಮ್ಮನೆ ರಿಸ್ಕ್ ಬೇಡ ಹಾಗೆ ಹೀಗೆ ಅಂತ ಭಯ ಫ್ರೆಂಡ್ಸ್ ಅಷ್ಟೇನೆ. ಯಾವತ್ತೂ ಹಾಕಿಲ್ಲ. ಬಟ್ ತಗೋ ತಗೋಬೇಕಿತ್ತು ಆಸೆ, ತಗೊಂಡಾಯ್ತು ತಗೊಂಡಿದ್ದಾಯ್ತು. ಹಾಗೂ ಕೆಲವೊಂದು ಅವ್ರಿಗೆ ಗಿಫ್ಟ್ ಅಂದ್ರೆ ಮುಯಿ ಕೂಡ ಬಂದಿತ್ತು. ಸೊ ಎಸ್, ಸ್ವಲ್ಪ ಅದು ಕೂಡ ಜಮಾ ಆಗಿದೆ. ಅಂಡ್ ಅದು ಬಿಟ್ರೆ ಅರುಣ್ಗೆ ಅರುಣ್ದು gold collection, ಲಡ್ಡು ಜೊತೆ ಅವ್ರ ಅಪ್ಪಂದು ಅಂದ್ರೆ ಅರುಣ್ದು gold collection ಕೂಡ ನಾನು ತೋರಿಸ್ತಾ ಇದ್ದೀನಿ. ಇವಾಗ ಹೇಳ್ತೀನಿ, ಅರುಣ್ ಹತ್ರ ಏನು ಜಾಸ್ತಿ gold ಕಲೆಕ್ಷನ್ಸ್ ಇಲ್ಲ. ಬೇಸಿಕ್ಲಿ ಲೈಕ್ ಒಂದು ಬೇಸಿಕ್ ಫ್ರೆಂಡ್ಸ್, ಒಂದು ಉಂಗುರ ಹಾಗೂ ಒಂದು ಚೈನ್ ಅಷ್ಟೇ ಅವ್ರ ಹತ್ರ ಇರೋದು. ಸೊ ಅದನ್ನು ಸಹ ತೋರಿಸ್ತೀನಿ. ಸೊ ಟಾನ್ ಟಿಡಾನ್ ಫ್ರೆಂಡ್ಸ್, ನಾನು ಬಿ ಬಿ ಜ್ಯುವೆಲ್ರೀಸ್ ಪ್ರಮೋಟ್ ಮಾಡ್ತಾ ಇಲ್ಲ, ಬಟ್ ಇವಾಗ ಕರೆಂಟ್ಲಿ ನಮ್ಮ ನಮ್ಮ ಹತ್ರ ಇರೋ ರೀಸೆಂಟ್ ಜ್ಯುವೆಲ್ರೀಸ್ ಎಲ್ಲ ಬಿ ಬಿ ಜ್ಯುವೆಲ್ರೀಸ್ನೇ ತಗೊಂಡಿರೋದು. ಸೊ ಎಸ್, ಇದು ಬಂದು ಕೋರಮಂಗಲ ಬ್ರಾಂಚ್. ನೀವು ಲೊಕೇಶನ್ ಅಥವಾ ಅಡ್ರೆಸ್ ಕೇಳ್ತೀರಾ, ನೀವು ಗೂಗಲ್ ಮ್ಯಾಪ್ಸ್ ಅಲ್ಲಿ B B jewellers Koramangala branch branch ಅಂತ ಹಾಕಿದ್ರೆ ನಿಮಗೆ ತಾನಾಗಿ ಅದ್ರ ಮ್ಯಾಪ್ ಅಲ್ಲಿ ಲೊಕೇಶನ್ ಸಿಗ್ಬಿಡುತ್ತೆ. ಸೊ ಫ್ರೆಂಡ್ಸ್, ಫಸ್ಟ್ ಬಂದು ನಾನು ಯಜಮಾನ್ರು ತೋರಿಸ್ತೀನಿ, ಓಕೆನಾ?
ಇದು ಒಂದು ಅರುಣ್ ಅವರದ ಚೈನು. ಇದು ಮದ್ವೆ ಟೈಮಲ್ಲಿ ಹೆಣ್ಣವ್ರು ಕೊಡ್ತಾರಲ್ಲ, ಸೊ ಆ ಟೈಮಲ್ಲಿ ಕೊಡ್ಸಿದ್ ನಾನು. I mean ನಾವು ಅವರು ಕೊಡ್ಸಿದ್ದಾರೆ, ಇಲ್ಲ ಅಂತ ಹೇಳ್ತಾ ಇಲ್ಲ. ಅವರು ಈ ಮಾಂಗಲ್ಯ ಚೈನು, ಓಲೆ ಜುಮ್ಕಿ, ಉಂಗುರಗಳು ಅವೆಲ್ಲನೂ ಕೊಡ್ಸಿದ್ದಾರೆ. ಇನ್ ಜಾಸ್ತಿ ಹೇಳಕ್ಕಾಗಲ್ಲ ಫ್ರೆಂಡ್ಸ್, ಸೀಕ್ರೆಟು. ಮದ್ವೆಗಿಂತ ಮುಂಚೆ ಇಷ್ಟು ಕೊಡ್ಸಿದ್ದಾರೆ, ಸರಿನಾ? ಸೊ ಎಸ್, ಇದು ಬಂದು ಅರುಣ್ ಅವ್ರದ್ದು ಚೈನು. ಅರುಣ್ ಅವ್ರಿಗೆ ಆಕ್ಚುಲಿ ಇವೆಲ್ಲ gold ಎಲ್ಲ ಇಷ್ಟ ಆಗಲ್ಲ. ಅವ್ರು ಯಾವಾಗಲೂ ಹೇಳ್ತಾರೆ ನೀನೇ ಹಾಕು ನೀನೇ ಹಾಕು, ನನಗೇನು ಇಷ್ಟ ಇಲ್ಲ ಇವೆಲ್ಲ, ಅಥವಾ ಇದನ್ನ ಹಾಕ್ಬಿಟ್ಟು ನಿನ್ಗೇನಾದ್ರೂ ತಗೋ ಅಂತ ಅಂದ್ರೆ ನಾನು ಬಂದ್ಬಿಡು ಅಂತ ಅಂತೀನಿ. ಸೊ ನೋಡ್ಬೋದು ಎಷ್ಟು ಚಂದ ಕಾಣಿಸ್ತೈತೆ ನೋಡಿ ಅಲ್ವಾ, ತುಂಬಾ ಚೆನ್ನಾಗಿ ಕಾಣಿಸ್ತೈತೆ. ಸೊ ಇದು ಬಂದು ಅರುಣ್ ಅವ್ರ ಚೈನು. ಆ್ಯಂಡ್ ಗ್ರಾಮ್ ಬಂದು ಫ್ರೆಂಡ್ಸ್ ಇದು ಟ್ವೆಂಟಿ ಗ್ರಾಮ್ಸು ಈ ಚೈನು. ನೋಡ್ಬೋದು ಡಿಸೈನ್ ನಾನು ನಿಮಗೆ ಝೂಮಲ್ಲಿ ತೋರಿಸ್ತೀನಿ, ಓಕೆನಾ? ಬಟ್ ನೋಡಿ. ಆ್ಯಂಡ್ ಇದು ಬಂದು ಫ್ರೆಂಡ್ಸ್ ಅರುಣ್ ಅವ್ರದ್ದು ಎಂಗೇಜ್ಮೆಂಟ್ ರಿಂಗ್ ಇದು ನೋಡಿ, ನನ್ನ ಗಂಡ ನನ್ನ ಯಜಮಾನ್ರದು ಎಂಗೇಜ್ಮೆಂಟ್ ರಿಂಗ್ ಫ್ರೆಂಡ್ಸ್ ಇದು. ಈ ಒಂದು ಎಂಗೇಜ್ಮೆಂಟ್ ರಿಂಗ್ ಹುಡುಕಕ್ಕೆ ನಾವು ಇಡೀ ಮಲ್ಲೇಶ್ವರಮು, ಲಿಟ್ರಲಿ ಇಡೀ ಮಲ್ಲೇಶ್ವರಂ, ಮಲ್ಲೇಶ್ವರಂ ಬೇಸಿಸ್ ನಿಮ್ಗೆ ಗೊತ್ತೇ ಇರುತ್ತೆ ಫ್ರೆಂಡ್ಸ್, gold ಅಂಗಡಿ ಶಾಪ್ಗಳೆಲ್ಲ ತುಂಬಾ ಇದೆ, ಓಕೆನಾ? ಸೊ ನಾವು ಎಷ್ಟು ಹುಡುಕಿದೀವಿ ಅಂತ ಅಂದ್ರೆ ಲೈಕ್ ಕಪಲ್ ರಿಂಗ್, ಅವಾಗೆಲ್ಲ ಕಪಲ್ ರಿಂಗ್ ಟ್ರೆಂಡ್ ಅಲ್ವಾ, ಸೊ ಕಪಲ್ ರಿಂಗ್ ಹೋಗಿ ಹುಡುಕಿ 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 ಸಾಕಾಯ್ತು. ಲೈಕ್ ಯೂಶಲಿ ಕಪಲ್ ರಿಂಗ್ ಅಂತ ಅಂದ್ರೆ ಗ್ರಾಮ್ಸ್ ಒಂದ್ ಸ್ವಲ್ಪ ಕಡಿಮೆ ಗ್ರಾಮಲ್ಲಿ ಸಿಗುತ್ತೆ, ಬಟ್ ನಮ್ಗೆ ಏನಂತಂದ್ರೆ ಟೆನ್ ಗ್ರಾಮ್ಸ್ ಇರ್ಲೇಬೇಕು, ಲೈಕ್ ಮಿನಿಮಮ್ ಟೆನ್ ಗ್ರಾಮ್ಸ್ ಇರ್ಲೇಬೇಕು ಅಂತ. ಸೊ ಡಿಸೈನ್ಸ್ ಎಲ್ಲ ಚೆನ್ನಾಗಿತ್ತು, ಬಟ್ ಗ್ರಾಮ್ಸ್ ಕಡಿಮೆ ಇತ್ತು, ಅದಕ್ಕೋಸ್ಕರ ತಗೊಳಕ್ ಆಗಿಲ್ಲ. ಅಂಡ್ ಇದು ಬಂದು ನಾವು ಮಾಡಿಸಿರೋದು. ಸೊ ಇದು ಬಂದು ಪ್ರವೀಣಣ್ಣ ಅಂಗಡಿ, ಅಂದ್ರೆ ಹನುಮಾನ್ ಜ್ಯುವೆಲರ್ಸ್ ಅಂತ ಇಲ್ಲಿ ಆಡ್ಗೋಡಿಲೇ ಇರೋದು. ಸೊ ಅವ್ರ ಹತ್ರ ಮಾಡಿಸಿದ್ದು ಫ್ರೆಂಡ್ಸ್ ಈ ಒಂದು ಎಂಗೇಜ್ಮೆಂಟ್ ರಿಂಗ್ ಅವ್ರದ್ದು. ಅಂಡ್ ಏನ್ ಗೊತ್ತಾ, ಲಿಟ್ರಲಿ ಎಂಗೇಜ್ಮೆಂಟ್ ಮುಗಿದಿ ಒಂದ್ ಟೂ ತ್ರೀ ಅವರ್ಸ್ಗೆ ಆ ಅಪ್ಪ ರಿಂಗ್ನ ಬಿಚ್ಚಿಟ್ಬಿಟ್ರು. ಓ ಅಂದ್ರೆ ಅವ್ರಿಗೆ ಈ ತರ ಏನಾದ್ರೂ ಉಂಗುರ ಈ ತರ ಹಾಕೋದಲ್ಲ, ಈ ತರ ಮಾಡೋದೆಲ್ಲ ಅಭ್ಯಾಸ ಇದೆ, ಹಿಂಗೆ ಹಿಂಗೆ ಅಥವಾ ಹಿಂಗೆ ಹಿಂಗೆಲ್ಲ ಮಾಡೋ ಅಭ್ಯಾಸ ಇದೆ. ಲೈಕ್ ಒಂದೇ ಲೈಕ್ ಸುಮ್ನೆ ಇರಲ್ಲ, ಅವ್ರ ಕೈ ಸುಮ್ನಿರಲ್ಲ, ಏನಾದ್ರೂ ಒಂದು ಕಿತಾಪತಿ ಮಾಡ್ತಾನೆ ಇರ್ತಾರೆ. ಅದಕ್ಕೆ ಬೇಡವೇ ಬೇಡ ರಿಸ್ಕ್ ಅನ್ಕೊಂಡು ಅವತ್ತಿನ ದಿವ್ಸನೇ ಸ್ವಲ್ಪ ಟೈಮ್ಗೆ ಬಿಚ್ಚಿಟ್ಬಿಟ್ರು. ನಂಗೆ ಸ್ಟಾರ್ಟಿಂಗ್ ತುಂಬಾ ಬೇಜಾರಾಗಿತ್ತು ಮನ್ಸಿಗೆ. ಅಂದ್ರೆ ಅವಾಗಿನೋ ಹೊಸಬ್ರು ಅಲ್ಲ, ಹೊಸ ಹುಡುಗ ಹುಡುಗಿ ಆಲ್ those stuff. ನಂಗೆ ನಿಜವಾಗ್ಲೂ ಎಷ್ಟು ಬೇಜಾರು, ಈ ಅಪ್ಪ ಎಂಗೇಜ್ಮೆಂಟ್ ರಿಂಗ್ಗೆ ಬಿಚ್ಚಿಟ್ಬಿಟ್ರಲ್ಲ, ಏನೋ ಹಾಗೆ ನಾನು ಬೇಗ ಬೇಡ ಅಂತ ನಾನು ಯೋಚನೆ ಮಾಡ್ತಾ ಇದ್ದೆ. ಇಮೋಷನ್ಸ್ ಇದೆಯಾ ಇಲ್ವಾ ನಿಮ್ಗೆ ಅಂತ. ಆಮೇಲೆ ಏ ಇಲ್ಲ ಲಕ್ಷ್ಮಿ, ನಾನು ಸುಮ್ಮನೆ ಕಳ್ದಾಕ್ಬಿಡ್ತೀನಿ ಅಂತ ಭಯ ಹಂಗೆ ಹಿಂಗೆ ಹೇಳಿದ್ರ, ನಂಗೊಂದ್ ಸ್ವಲ್ಪ ಬೇಜಾರಾಯ್ತು, ಬಿಟ್ಬಿಡು ಅಂತ ಅನ್ಕೊಂಡು ಇಗ್ನೋರ್ ಮಾಡಿದೆ ಫ್ರೆಂಡ್ಸ್ ಅಷ್ಟೇನೆ. ನೋಡಿ ಇದು ಬಂದು ಅರುಣ್ ಅವರ ಎಂಗೇಜ್ಮೆಂಟ್ ರಿಂಗು, ನಾನು ಝೂಮಲ್ಲಿ ತೋರಿಸ್ತೀನಿ ಇದು. ಆ್ಯಂಡ್ ಈ ರಿಂಗ್ ಬಂದು eleven grams, eleven twelve grams friends ಈ ಒಂದು ರಿಂಗು. ಆ್ಯಂಡ್ ನೆಕ್ಸ್ಟ್ ಬಂದು ನಾನು ಲಡ್ಡು ಮಾದು ಬ್ರೇಸ್ಲೆಟ್ ತೋರಿಸ್ತೀನಿ. ಸೊ ಎಸ್, ಇದು ಬಂದು ನನ್ನ ಕೃಷ್ಣ ಕನ್ಹಯ್ಯದು ಬ್ರೇಸ್ಲೆಟ್ ಫ್ರೆಂಡ್ಸ್, ನೋಡ್ಬೋದು. ಆ್ಯಂಡ್ ಈ ಬ್ರೇಸ್ಲೆಟ್ ಬಂದು ಅಕ್ಕ ಮಾಡಿಸಿರೋದು, ಅಕ್ಕ ಲಡ್ಡು ಮಾಗೆ ಮೂವಿ ಕೊಟ್ಟಿರೋದು ಈ ಒಂದು ಬ್ರೇಸ್ಲೆಟು. ತುಂಬಾನೇ ಕ್ಯೂಟ್ ಆಗಿ ಚೆನ್ನಾಗಿದೆ ಅಲ್ವಾ? ಸೊ ನಾಮಕರಣ ಟೈಮ ಬರ್ಡೇ ಟೈಮೆಲ್ಲ ಕೊಡ್ಸಿರೋಂಥ ಬ್ರೇಸ್ಲೆಟ್ ಇದು. ಆಕ್ಚುಲಿ ಏನ್ ಗೊತ್ತಾ, ಲಕ್ಷಿತ್ ಬ್ರೇಸ್ಲೆಟ್ ಇದೆಯಲ್ಲ ಇದು, ಲೈಕ್ ಈ ಡಿಸೈನ್ ಅಂದ್ರೆ ಮಧ್ಯದಲ್ಲಿ ಇಲ್ಲಿ ಲಕ್ಷಿತ್ ಅಂತ ಬರ್ದಿದೆ. ಇಲ್ಲಿ ನಮಗೂ ಇಲ್ಲಿ ಲೈಕ್ ಅಗಸ್ತ್ಯ ಅಥವಾ ದಕ್ಷಿವ್ ಅಂತ ಬರಿ ಕಸ್ಟಮೈಸ್ ಬೇಕಿತ್ತು. ಅವ್ರಂದ್ರು ಅದಕ್ಕೊಂದು ತ್ರೀ ಫೋರ್ ಡೇಸ್ ಟೈಮ್ ಬೇಕು, ತಕ್ಷಣ ಮಾಡ್ಕೊಡಕ್ಕಾಗಲ್ಲ ಅಂತ. ಬಟ್ ನಮಗೆ ಬೇಗನೆ ಬೇಕಿತ್ತು, because ನಾಮಕರಣನೋ ಬರ್ಡೇನೋ, ನಾಮಕರಣನೇ ಅನ್ಕೋತೀನಿ ಫ್ರೆಂಡ್ಸ್, ಏನೋ ಇತ್ತು. ಸೊ ಅವತ್ತಿನ ದಿವಸ ಬೇಕಿತ್ತು ಅವನಿಗೆ ಅಂತ ಅನ್ಕೊಂಡು ಈ ಥರ ಅಕ್ಕ ಮೂವಿ ಕೊಟ್ಲು. ಸೊ ತುಂಬಾನೇ ಚೆನ್ನಾಗಿದೆ ನೋಡಿ, ಚೆನ್ನಾಗಿದೆಯಲ್ಲ. ಸೊ ಆ್ಯಂಡ್ ಇದ್ರ ಗ್ರಾಮ್ಸ್ ಎಲ್ಲ ನಂಗೆ ಗೊತ್ತಿಲ್ಲ ಫ್ರೆಂಡ್ಸ್, ನಾನು ಕೇಳೋಕ್ಕೆಲ್ಲ ಹೋಗಿಲ್ಲ ಆಬ್ವಿಯಸ್ಲಿ. ಫಸ್ಟ್ ಆಫ್ ಆಲ್ ಕೊಟ್ಟಿರೋದೇ ಹೆಚ್ಚು ಅಂದ್ರೆ ಎಷ್ಟು ಗ್ರಾಮ್ಸ್ ಅಂತ ಕೇಳೋಕ್ಕಾಗುತ್ತಾ? ಸೊ ಕೊಟ್ಟಿಲ್ಲ. ಆ್ಯಂಡ್ ಇನ್ನೊಂದು ತುಂಬಾ ಜನಕ್ಕೆ ಮಿಸ್ಕನ್ಸೆಪ್ಷನ್ ಇದೆ, ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಇದೆ, ಡೌಟ್ಸ್ ಇದೆ, ಅದೆಲ್ಲ ಇದೆ. ಲೈಕ್ ಲಕ್ಷ್ಮಿ ನೀವೇನೋ ಗಿಫ್ಟ್ ಕೊಟ್ಟಿಲ್ವಾ ನಿಮ್ಮ ಕಣ್ಮಣಿಗೆ ಲಕ್ಷಿತ್ಗೆ ಅಂತ. ಸೊ ಲಕ್ಷಿತ್ಗೆ ನಾನು ಒಪ್ಕೋತೀನಿ ಫ್ರೆಂಡ್ಸ್, ನಾನು ಏನೂ ಕೊಟ್ಟಿರಲಿಲ್ಲ. ಲೈಕ್ ಹಬ್ಬ ಅಂದ್ರೆ ಅವ್ನಿಗೆ ಬಟ್ಟೆ ಅವೆಲ್ಲ ಕೊಡ್ಸಿದ್ದೀನಿ ಅಷ್ಟೇ, ಬಟ್ ಗೋಲ್ಡಲ್ಲಿ ಏನೂ ಕೊಟ್ ಕೊಡ್ಸಿಲ್ಲ ನಾನು. ಲಕ್ಷಿತ್ ಹುಟ್ಟಬೇಕಾದ್ರೆ ನಾನು ಕೆಲಸ ಮಾಡ್ತಾ ಇದ್ದೆ. ನಾನು ಅಮ್ಮಂಗೆ ಹೇಳಿದೆ, ಮಮ್ಮಿ ನನ್ನ ಕಡೆಯಿಂದ ಇದು ಕೊಡ್ತೀನಿ ಗಿಫ್ಟ್ ಅಂದ್ರೆ, ಅಮ್ಮ ಇಲ್ಲ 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 ಬೆಲ್ಲ ಬೆಲ್ಲ ಅಂತ ಅನ್ಕೊಂಡು ಅವರೇ ಕೊಟ್ಟಿದ್ದು. ಸಿಂಬ ಮರಿಗೆ ನಾವು ಕೊಟ್ಟಿದ್ದೀವಿ ಫ್ರೆಂಡ್ಸ್, ಬಟ್ ಅಷ್ಟೇ ಕೊಟ್ಟಿದ್ದೀವಿ. ಸೊ ನೆಕ್ಸ್ಟ್ ಬಂದು ಈ ಒಂದು ಪುಟಾಣಿ ಕ್ಯೂಟ್ ಸಾ ರಿಂಗ್ ನೋಡ್ಬೋದು ಫ್ರೆಂಡ್ಸ್. ಕ್ಯೂಟಿ ಬ್ಯೂಟಿ, ನನ್ನ ಕ್ಯೂಟಿದು ಇದು ರಿಂಗು. ಹ್ಞೂ ಓ ಈ ಕೈಗೂ ಸಿಗ್ತಾರೆ. ಹಾಂ ನೋಡ್ಬೋದು. ನಾನು ಉಗುರು ಕಟ್ ಮಾಡಿಲ್ಲ, ಕಟ್ ಮಾಡಬೇಕು, ಪ್ಲೀಸ್ ಅದನ್ನ ಇಗ್ನೋರ್ ಮಾಡಿ. ಸೊ ಈ ಒಂದು ರಿಂಗು ಬಂದು ಗ್ರಾಮ್ಸ್ ನನಗೆ ಗೊತ್ತಿಲ್ಲ, ಬಟ್ ಈ ಒಂದು ರಿಂಗ್ ಇದೆ ಲಡ್ಡು ಅದ್ರ ತುಂಬಾನೇ ಕ್ಯೂಟ್ ಆಗಿದೆ, ಯಾವತ್ತೂ ಹಾಕಿಲ್ಲ ಫ್ರೆಂಡ್ಸ್. ಆ್ಯಂಡ್ ಇದು ಇದಲ್ದಲೆ ಇನ್ನೂ ಎಲ್ ಟೋಟಲ್ ಲಡ್ಡು ಲಡ್ಡು ಹತ್ರ ಮೂರು ರಿಂಗ್ ಇದೆ, ಇದೊಂದು ಮತ್ತೆ ಇನ್ನು ಎರಡು ಇದೆ. ಸೊ ಇನ್ನೂ ಎರಡು ಬಂದು ಮೂವಿ ಬಂದಿರೋ ರಿಂಗ್ ಅದು, ಅದು ತಂದಿಲ್ಲ ಅವರು, ಸ್ವಲ್ಪ ಮಿಸ್ ಆಗೋಯ್ತು ಅಷ್ಟೇ, ತರಬೇಕಿತ್ತು ಬಟ್ ಅದನ್ನ ತಂದಿಲ್ಲ. ಸೊ ಇಷ್ಟು ಬಂದು ಲಡ್ಡು ಮಾದು gold collection. ಒಂದು ಬಂದು ಚೈನು, ಒಂದು ಬ್ರೇಸ್ಲೆಟು, ಮೂರು ರಿಂಗು ಹಾಗೂ ಕಿವಿಗೆ ಹಾಕೊಂಡಿರೋದು, ಕರೆಂಟ್ ಕರೆಂಟ್ಲಿ ಏನು ಹಾಕೊಳ್ಳಲ್ಲ ಅಷ್ಟು. ಸೊ ಇದು ಬಂದು ಲಡ್ಡು ಮಾದು ring gold collections. And Arun gold collection ನಿಮಗೆ ತೋರಿಸ್ದೆ, ಅವನೊಂದು ಅವ್ರದ್ದೊಂದು ಚೈನು ಹಾಗೂ ರಿಂಗು ಅಷ್ಟೇ ಅವ್ರ gold ಇರೋದು. ಬೇಸಿಕಲಿ ಅವ್ರಿಗೆ ಈ ಥರ gold ಎಲ್ಲ ಇಷ್ಟ ಆಗಿಲ್ಲ, ಇಷ್ಟ ಆಗಲ್ಲ. ನಾನು ಅವ್ರ ಅವ್ರಿಗೆ ಬ್ರೇಸ್ಲೆಟ್ ಗಿಫ್ಟ್ ಮಾಡೋಣ ಅಂತ ಅನ್ಕೊಂಡಿದ್ದೆ ನಮ್ಮ ಫಸ್ಟ್ ಇಯರ್ ಆನಿವರ್ಸರಿಗೆ. ಅರುಣ್ಗೆ ಬ್ರೇಸ್ಲೆಟ್ ಗಿಫ್ಟ್ ಮಾಡೋಣ, ಒಂದು ಸ್ವಲ್ಪ ಚಂದ ಇರುತ್ತಲ್ಲ ಫಸ್ಟ್ ಆನಿವರ್ಸರಿ ಆಲ್ those ಅಂತ. ಬಟ್ ಅವ್ರು ಹೇಳಿದ್ರು ನಂಗೆ ನಿಜವಾಗ್ಲೂ ಯಾವುದೇ ಕಾರಣಕ್ಕೂ ನನಗೆ ಬ್ರೇಸ್ಲೆಟ್ ಬೇಡ, ಏನಾದರೂ ಮುಂದಕ್ಕೆ ಬೇಕಾದ್ರೆ ನಾನೇ ನಿನ್ನ ಕೇಳ್ತೀನಿ ಅಂತ ಅಂದ್ರು. ಸೊ ಅಷ್ಟೇ ಫ್ರೆಂಡ್ಸ್. ಸೊ ಇದು ಬಂದು ಕ್ಯೂಟ್ ಸಾ ಪುಟಾಣಿ ಸಾ ನಮ್ಮ gold collection. ಆ್ಯಂಡ್ ಅಷ್ಟೇ ಫ್ರೆಂಡ್ಸ್ ಈ ಒಂದು ವ್ಲಾಗ್.
ಸೊ ಎಸ್, ಅಷ್ಟೇ ಫ್ರೆಂಡ್ಸ್, ಈ ಒಂದು ಕ್ಯೂಟ್ gold collection ನಿಮಗೆ ನಾನು ತೋರಿಸಿದ್ದೀನಿ. ಇನ್ನು ನನ್ನ gold collection ಬಗ್ಗೆ ಆಲ್ರೆಡಿ ನಿಮಗೆ ಗೊತ್ತೇ ಇದೆ. ಲೈಕ್ ನನ್ನ ಮದುವೆ ಸೆಟ್ಟು, ಅರುಣ್ ಕೊಡ್ಸಿರೋದು gold ಎಲ್ಲಾನು ನಿಮಗೆ ನಾನು ಶೇರ್ ಮಾಡಿದ್ದೀನಿ. ಇನ್ನು ಕೆಲವರು ನನಗೆ ಮೆಸೇಜ್ ಮಾಡ್ತಾರೆ, ಚೋಕರ್ದು ಫೋಟೋ ಕಳಿಸಿ, ಚೋಕರ್ ಬಗ್ಗೆ ಹೇಳಿ, ಅದ್ರ ಡೀಟೇಲ್ಸ್ ಹೇಳಿ ಅಂತ. ತುಂಬಾ ಸತಿ ಅದ್ರ ಬಗ್ಗೆ ಹೇಳಿದ್ದೀನಿ ಆ್ಯಂಡ್ ಪದೇ ಪದೇ ಅದೇ ಹೇಳಿದ್ರೆ ನೀವು ನೀವೇ ಕಾಮೆಂಟ್ ಮಾಡ್ತೀರಾ, ತುಂಬಾ ರಿಪೀಟೆಡ್ ಆಯಿತು ನಿಮ್ಮದು ಈ ಒಂದು ಕಾಂಟೆಂಟ್ ಅಂತ. ಸೊ ಅದಕ್ಕೋಸ್ಕರ ಅದ್ರ ಬಗ್ಗೆ ನಾನು ಏನೂ ಹೇಳ್ತಾ ಇಲ್ಲ. ನಿಮ್ಗೆ ಇನ್ನೂ ಏನಾದ್ರು ಡೀಟೇಲ್ಸ್ ಬೇಕು ಅಂದರೆ ಆ ಚೋಕರ್ ಬಗ್ಗೆ ಪ್ಲೀಸ್ ನನಗೆ ಇನ್ಸ್ಟಾಗ್ರಾಮಲ್ಲಿ ಮೆಸೇಜ್ ಮಾಡಿ. ಅದ್ರದ್ದು ಆದರೆ ನಾನು ಪಿಕ್ಚರ್ ಸಹ ಶೇರ್ ಮಾಡ್ತೀನಿ. ಸೊ ಎಸ್, ಇದು ಬಂದು ನನ್ನ ಪುಟಾಣಿ ಸಹ ವ್ಲಾಗ್ ಫ್ರೆಂಡ್ಸ್. ತುಂಬಾನೇ ಸಿಂಪಲ್ ಆಗಿ ಡೀಸೆಂಟ್ ಆಗಿ ವ್ಲಾಗ್ ಮಾಡಿದ್ದೀನಿ. I really hope ನಿಮಗೆ ಒಂದು ವ್ಲಾಗ್ ಇಷ್ಟ ಆಗುತ್ತೆ ಅಂತ. ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಇನ್ನೊಂದು ಏನು ಗೊತ್ತಾ ಫ್ರೆಂಡ್ಸ್, ನಾನು ಆ್ಯಕ್ಚುಲಿ ಫೋನಲ್ಲಿ ನಿಮಗೆ ತೋರಿಸ್ಬೇಕಿತ್ತು ವಿತ್ ಪ್ರೂಫು, ಬಟ್ ನಾನು ನಿಜಾನೇ ಹೇಳ್ತಿರೋದು, God God promise. Literally forty three percent have subscribe my channel. ಅಂದರೆ ನನ್ನ ನನ್ನ ನೀವೆಲ್ಲ ಯಾರ್ಯಾರು ನೋಡ್ತಾ ಇದ್ದೀರಲ್ಲ, ಫಾರ್ಟಿ ತ್ರೀ ಪರ್ಸೆಂಟ್ ಜನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾ ಇದ್ದೀರಾ. ಇನ್ನು fifty fifty plus fifty percent ಅಂದರೆ ಫಿಫ್ಟಿ ಪ್ಲಸ್ ಜನ ಸಬ್ಸ್ಕ್ರೈಬ್ ಮಾಡ್ಕೊಳ್ದಲೆ ಹಾಗೆ ನನ್ನ ವ್ಲಾಗ್ಸ್ನ ನೋಡ್ತಾ ಇದ್ದೀರಾ. ಸೊ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ನಮ್ಮನ್ನ ಸಪೋರ್ಟ್ ಮಾಡಿ. ನಮ್ಮ ಯೂಟ್ಯೂಬರ್ಸ್ಗೆ, ಲೈಕ್ ನಾವು ಏನು ಯೂಟ್ಯೂಬರ್ಸ್ ಇದ್ದೀರಾ ಇದೀವಲ್ಲ, ಸೊ ನೀವುಗಳೇ ಸಪೋರ್ಟ್ ಮಾಡಬೇಕು, ನೀವುಗಳೇ ಬೆಳೆಸಬೇಕು. ಸೊ ನನಗೆ ಮಾತ್ರ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇಲ್ಲ, ಪ್ರತಿಯೊಬ್ಬರು ಕನ್ನಡ ಯೂಟ್ಯೂಬರ್ಸ್ಗೂ ಸಪೋರ್ಟ್ ಮಾಡಿ ಬೆಳೆಸಿ ಅಂತ ಹೇಳ್ತಾ ಈ ಒಂದು ವ್ಲಾಗ್ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಹಾಗೂ ಇನ್ನು ಯಾವ ಥರ ಕಾಂಟೆಂಟ್ ಮಾಡಬೇಕು ಅಂತ ಕಾಮೆಂಟ್ ಮೂಲಕ ತಿಳಿ. ತುಂಬಾ ಜನ ನನಗೆ ಒಳ್ಳೆ ಒಳ್ಳೆ ಕಾಮೆಂಟ್ಸ್ನ ಕಳಿಸ್ತಾ ಇದ್ದೀರಾ, ಅಷ್ಟು ದೊಡ್ಡ ದೊಡ್ಡ ಕಾಮೆಂಟ್ಸ್ ಕಳಿಸ್ತೀರಾ. ಇನ್ಸ್ಟಾಗ್ರಾಮಲ್ಲೂ ಸಹ ನನಗೆ ಮೆಸೇಜ್ ಮಾಡ್ತೀರಾ, ವ್ಯಾಪಾರದ ಹತ್ರ ಬರ್ತೀರಾ ಪಿಜ್ಜಾ ಹಾಗೂ ದೋಸೆ ತಿನ್ನೋಕ್ಕೆ, ತುಂಬಾನೇ ಖುಷಿ ಆಗುತ್ತೆ. ಸೊ ತುಂಬಾ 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 thanks for that. ಹೀಗೆ ಸಪೋರ್ಟ್ ಮಾಡ್ತಾ ಇರಿ. ಆ್ಯಂಡ್ ಮತ್ತೆ ನೆಕ್ಸ್ಟ್ ಅವರ್ ಸಿಗೋಣ ಫ್ರೆಂಡ್ಸ್. ಅಲ್ಲಿ ತನಕ ಟಾಟಾ, ಬಾಯ್.